ನಮ್ಮನ್ನ ಕಾಂಟ್ಯಾಕ್ಟೇ ಮಾಡಿಲ್ಲ ಅಂತ ಹೇಳಿ. ಇದನ್ನ ವಿಷಯ ತಿಳ್ಕೊಂಡಾಗ ಆಪೇಕ್ಷಾನು ಪೊಲೀಸ್ ಸ್ಟೇಷನ್ಗೆ 10ನೇ ತಾರೀಕು ಈ ವಿಷಯ ಹೇಳಿದಾಗ, ನೆಕ್ಸ್ಟ್ ಡೇ 10ನೇ ತಾರೀಕು ಈ ಆಪೇಕ್ಷ ಅನ್ನೋರು ಪೊಲೀಸ್ ಸ್ಟೇಷನ್ಗೆ ಬಂದು ಈ ಚರಣ್ ಅವ್ರ ಜೊತೆನೆ, ಈ ಚರಣ್ ಅವ್ರ ಜೊತೆನೆ ಮತ್ತೆ ಅವರ ತಂದೆಯವ್ರ ಜೊತೆ ಬಂದು ಒಂದು ಪಿಟಿಷನ್ ಕೊಟ್ಟಿದ್ದಾರೆ. 12 ಗಂಟೆ 36 ನಿಮಿಷಕ್ಕೆ ಪಿಟಿಷನ್ ಕೊಟ್ಟು, ನೋಡಿ, ನನ್ನ ಹೆಸರನ್ನ ಯಾರೋ ಒಂದು ವ್ಯಕ್ತಿ ದುರ್ಬಳಕೆ ಮಾಡಿಕೊಂಡು ನಾನು ಕಳಿಸ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ರಿಕ್ವೆಸ್ಟ್ ಕಳಿಸ್ತಾ ಇದ್ದಾನೆ, ವಿಡಿಯೋಸ್ ಕಳಿಸ್ತಾ ಇದ್ದಾನೆ, ನನ್ನ ಹೆಸರು ದುರ್ಬಳಕೆ, ನಾನು ಈ ತರ ಯಾವುದು ಮಾಡಿಲ್ಲ, ಹಾಗಾಗಿ ಅವನ್ನ ಕರೆದು ನೀವು ವಿಚಾರಣೆ ಮಾಡಬೇಕು. ಪೊಲೀಸ್ ಕಂಪ್ಲೇಂಟ್ ಅಂದ್ರೆ ಅವನ್ನ ಅರೆಸ್ಟ್ ಮಾಡೋದು ಅಂತಲ್ಲ, ಫಸ್ಟ್ ಕರೆದು ವಿಚಾರಣೆ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಇನ್ಸ್ಪೆಕ್ಟರ್ ಅವರು 10ನೇ ತಾರೀಕೆ ಆ ಪಿಟಿಷನ್ನ ತಗೊಂಡಿದ್ದಾರೆ ಆಪೇಕ್ಷೆ. ಇದಾದ ನಂತರ ಅರೌಂಡ್ 4:30ಗೆ we got the information that ಯಾರ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ ಅವನು ಸತ್ತೋಗಿದ್ದ. ಅಲ್ಲಿ ಪೊಲೀಸವರು ಇನ್ಯಾರನ್ನೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರ್ಲಿಲ್ಲ. ಅಂದ್ರೆ ಬೇರೆ ಇನ್ಸ್ಪೆಕ್ಟರ್ ಅವರು ಕೋರ್ಟ್ ಒಂದು ಕೆಲಸಕ್ಕೆ ಅವರು ಹೋಗಿದ್ರು, ಬೇರೆ ಇನ್ಸ್ಪೆಕ್ಟರ್ ಇದ್ರು. ಹಾಗಾಗಿ ಆಯ್ತು, ಕೇಸ್ ರಿಜಿಸ್ಟರ್ ಮಾಡ್ತೀವಿ, ನಾವು ಇದನ್ನ ವಿಚಾರ ಮಾಡ್ತೀವಿ, ಸೆನ್ಸಿಟಿವ್ ಮ್ಯಾಟರ್ ಇರೋದ್ರಿಂದ ದಟ್ಟು ಮೇಲಧಿಕಾರಿಗಳು ತಿಳಿಸಿ ಮಾತಾಡ್ತೀವಿ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟು ಕಳಿಸಿದ್ರು. 4:30 we got the information. ಬಂದಾದ್ಮೇಲೆ ಅವರ ಅಪ್ಪ ಯಾರು ಗಣಪತಿ ನಾಯ್ಕ ಅವ್ರು ಬಂದು ನಮ್ಮ 18:15ಕ್ಕೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರೆ, ಈ ಚರಣ್ ಅವ್ರ ಗ್ಯಾಂಗ್ ಎಲ್ಲ ಮನೆ ಹತ್ರ ಬಂದು ಇವರೆಲ್ಲ ಗಲಾಟೆ ಮಾಡೋದಕ್ಕೆ, ಮತ್ತೆ ಇವನ್ನ ವಿಡಿಯೋದಲ್ಲಿ ಏನು ಹೇಳಿದ್ದಾರೆ, ಇವರೆಲ್ಲ ಏನೋ ಮಾಡ್ಕೊಂಡು ನಮ್ಮ ಮಗ ಮಾನಸಿಕವಾಗಿ ಇದರ ಸತ್ತೋಗಿದ್ರೆ, ನಮ್ಮ ಮಗ ಸತ್ತೋಗಿದ್ದಕ್ಕೆ ಇವರೇ ಕಾರಣ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ರು. ಆ ಕಂಪ್ಲೇಂಟ್ ಸಹ ನಾವು ರಿಜಿಸ್ಟರ್ ಮಾಡಿದ್ವಿ. ಇದು ಹೇಳಿದ ತಕ್ಷಣ ಚರಣ್ ಅಂಡ್ ಗ್ಯಾಂಗು ಎಂಟೈರ್ ಅಬ್ಸ್ಕಂಡ್ ಆಗಿದ್ದಾರೆ. ಸೊ ಅಬ್ಸ್ಕಂಡ್ ಆದ್ಮೇಲೆ DSP ನಮ್ಮ ಗೀತಾ ಪಾಟೀಲ್ ಅವರು, ನಮ್ಮ PI inspector Sitaram, ಮತ್ತೆ ಶಶಿಕಾಂತ್ ವರ್ಮ, ನಮ್ಮ ಮಂಜುನಾಥ್, ರಮೇಶ್, ಮತ್ತೆ ಈ ನಮ್ಮ CCTV inspectors ಎಲ್ಲ ಒಂದು ಟೀಮ್ ಮಾಡಿ ಚರಣ್ ಅವರು ಎಲ್ಲರನ್ನೂ ಸಹ ಬೆಂಗಳೂರಿಂದ ಫಸ್ಟ್ ಇದು ಇದಂತ ಗೊತ್ತಾಯ್ತು. ಬೆಂಗಳೂರಿಂದ ಹೋದ್ರೆ ಅವ್ರು ಸಿಕ್ಕಿಲ್ಲ. Then ಬೀದರಲ್ಲಿ ಎಲ್ಲೋ ಟ್ರೈನಲ್ಲಿ ಅವ್ರ ಎಂಟೈರ್ ಗ್ಯಾಂಗ್ ಅಬ್ಸ್ಕಂಡ್ ಆಗ್ತಾ ಇರಬೇಕಾದ್ರೆ ನಾವು ರೈಲ್ವೆ ಪೊಲೀಸ್ನ ಒಂದು ಸಹಕಾರದಿಂದ ಮತ್ತೆ ರಿಯಲ್ ಟೈಮ್ ಟ್ರ್ಯಾಕ್ ಮಾಡಿ ನಮ್ಮ PSIs and staff ಅವರೆಲ್ಲರನ್ನೂ ಅರೆಸ್ಟ್ ಮಾಡಿ ಇಲ್ಲಿಗೆ ಕರ್ಕೊಂಡ್ಬಂದು ಅವರೆಲ್ಲರನ್ನೂ ವಾಲಂಟಿಯರ್ ಸ್ಟೇಟ್ಮೆಂಟ್ಸ್ ಆಗಿ ಈಗಾಗಲೇ ನ್ಯಾಯಾಲಯಕ್ಕೆ ಬಂಧನದಲ್ಲಿ ಅವರು ಇರ್ತಾರೆ. ಇದಾದ ನಂತರ ಆ ಹುಡುಗ ಯಾರಿದ್ದಾರೆ ಸತ್ತೋಗಿದ್ದಾರೆ, ಆ ಹುಡುಗರ ಮೊಬೈಲ್ ಫೋನ್ಸ್, 5 ಮೊಬೈಲ್ಸ್ ಇತ್ತು, ಟ್ಯಾಬ್ ಇತ್ತು, ಮತ್ತೆ ಯಾರು ಅಕ್ಯೂಸ್ಡ್ಸ್ ಇದಾರಲ್ಲ ಅವ್ರ ಮೊಬೈಲ್ಸ್ ಎಲ್ಲ ಸಹ ನಾವು ಮೊಬೈಲ್ ಫೋರೆನ್ಸಿಕ್ ಅನಾಲಿಸಿಸ್ಗೆ ಉಡುಪಿಗೆ ಕಳಿಸಿದ್ವಿ. ಮತ್ತೆ ಅದ್ರ ಅನಾಲಿಸಿಸ್ ಇನ್ನೂ ನಡೀತಾ ಇದೆ, ಇನ್ನೂ ಅನಾಲಿಸಿಸ್ ಬಂದಿಲ್ಲ. ಬಟ್ ಪ್ರಾಥಮಿಕ ವಿಚಾರಣೆಗೆ ನಮಗೆ ಗೊತ್ತಿರೋ ಹಾಗೆ ನಮ್ಮ ವಿಚಾರಣೆ ಎಲ್ಲ ಮಾಡಿದಾಗ ಯಾರು ಡಿಸೀಸ್ಡ್ ಹುಡುಗ ಇದ್ದಾನೆ, ಈ ಹುಡುಗನೇ ಈ ಹಿಂದೆ ಇದೇ ತರ ಸೊರಬದಲ್ಲಿ ಬೆಂಗಳೂರಲ್ಲಿ ಹುಡುಗಿ ಬೇರೆ ಬೇರೆ ಹುಡುಗಿರು ಹೆಸರಲ್ಲಿ ಫೇಸ್ಬುಕ್ ಅಲ್ಲಿ ಹೆಸರುಗಳು ಹುಡುಗಿ ತಗೊಂಡು ಹೊಸ ಫೇಕ್ ಐಡೆಂಟಿಟಿನ ಕ್ರಿಯೇಟ್ ಮಾಡಿ ಹುಡುಗಿ ಅಂತ ತುಂಬಾ ಜನಕ್ಕೆ ಏನೋ ಇದು ಕಳಿಸಿದ್ದಾನೆ, ಏನೋ ಮೆಸೇಜ್ಗಳು ಕಳಿಸಿದ್ದಾನೆ, ನಾನು ಭೇಟಿ ಮಾಡೋಕ್ಕಾಗಲ್ಲ, ನೀನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹಾಗಾಗಿ ಟಾರ್ಗೆಟ್ ಮಾಡಿ ಗೊತ್ತಿರೋದ್ರಲ್ಲಿ ಒಂದು ಟ್ಯಾಬ್ ಇಟ್ಕೊಂಡು ಅವನು ಅಲ್ಲಿಂದನೇ ಮಾಡಿ ಒಂದು ಬೆಂಗಳೂರಲ್ಲಿ ಮತ್ತೆ ಸೊರಬದಲ್ಲಿ ಕೇಸಸ್ ಎಲ್ಲ ಆಗಿದೆ. ನಾವು ಡೀಟೇಲ್ಸ್ ಎಲ್ಲ ನಾವು ತಗೊಂತಾ ಇದ್ವಿ. ಸೊರಬದಲ್ಲೂ ಸಹ ಒಂದು 5 ಜನಕ್ಕೆ ದುಡ್ಡಿದ್ದವ್ರಿಗೆ ಈ ಥರ ಮೋಸ ಮಾಡಿದ್ಮೇಲೆ ಸೊರಬದಲ್ಲಿ ತಗೊಂಡು ಅವ್ನು ಚೆನ್ನಾಗಿ ಹೊಡೆದಿದ್ದಾರೆ. ಸೊರಬ ಪೊಲೀಸ್ ಸ್ಟೇಷನ್ ಸಹ ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಅವಾಗ ಅವ್ರ ಅಪ್ಪ ಅವರು ಹೋಗಿ ಅಲ್ಲಿ ಒಂದು 2-3 ಲಕ್ಷ ರೂಪಾಯಿಗೆ ಎಲ್ಲರಿಗೂ ದುಡ್ಡೆಲ್ಲ ಕೊಟ್ಟು ಸೆಟ್ಲ್ಮೆಂಟ್ ಮಾಡಿ ಬಂದಿದ್ದಾರೆ. ಬಂದಾದ ನಂತರ ಇಮಿಡಿಯೇಟ್ಲಿ ಸಿದ್ದಾಪುರ ಕೇಸ್ ಆದ ತಕ್ಷಣ ಮನೆಯಲ್ಲಿ ಅವನಿಗೆ ತುಂಬಾ ಕಿರಿಕಿರಿ ಆಗಿದೆ. ಅಷ್ಟರಲ್ಲಿ ಅಲ್ಲಿ ಯಾವುದು ವಿಪ್ರೋ ಕಂಪನಿಯಲ್ಲಿ ಸಹ ಒಂದು ಫೈನಾನ್ಷಿಯಲ್ ಫ್ರಾಡ್ಸ್ ನಡೆದ ಮೇಲೆ ಅವ್ರ ಕಂಪನಿಗೂ ಹೋಗ್ತಾ ಇರಲಿಲ್ಲ. ಹಾಗಾಗಿ ಅವನಿಗೆ ಫೈನಾನ್ಷಿಯಲ್ ಮುಂಗಟ್ಟು ಒಂದಾಗಿದೆ. ಮೂರನೇದು ಈ ಆಪೇಕ್ಷಾ ಅಂತ ಏನು ನಾವು ಈಗ ಏನು ಹೇಳ್ತಾ ಇದ್ವಿ ಎಲ್ಲದರಲ್ಲಿ, ಇವರು ಫಸ್ಟಿಂದ ಇವ್ರಿಗೆ ಗೊತ್ತಿರೋರೆ, ಅಂದ್ರೆ ಒಂದೇ ಜಾತಿಯವರು ಮತ್ತೆ ಒಂದೇ ಕಾಲೇಜಲ್ಲಿ ಇದ್ದಾಗ ಒಂದ್ಸತಿ ಯಾವಾಗ ನೋಡಿದ್ದಾರೆ. ಅದಾದ ನಂತರ ತಿರ್ಗಾ ಅವ್ರು ಯಾವತ್ತೂ ಇವರು ಭೇಟಿ ಮಾಡೇ ಇಲ್ಲ, ಏನಿಲ್ಲ. ಆ ಫೋಟೋ ತಗೊಂಡು ಅವಳಿಗೆ ಒಂದೆರಡು ಸತಿ ಪ್ರಪೋಸ್ ಮಾಡಿದಾಗ ನೀನು ಯಾರು ನನಗೆ ಗೊತ್ತಿಲ್ಲ, ಇದೆಲ್ಲ ಮಾಡಬೇಡ ಅಂತನೂ ಈ ಹುಡುಗಿ ಹೇಳಿದ್ದಾಳೆ. ಬಟ್ ಅದೇ ಟೈಮ್ಗೆ ಅದೇ ಕಾಲೇಜಲ್ಲಿ ಈ ಹುಡುಗಿನ ಇಷ್ಟಪಡ್ತಂತ ಯಾರು ಹುಡುಗರಿದ್ದಾರೆ ಐಡೆಂಟಿಫೈ ಮಾಡಿ ಈ ಗೇಮ್ನ ಇವನು ಆಡಿದ್ದಾನೆ. ಯಾವಾಗ ಇದು ಎಕ್ಸ್ಪೋಸ್ ಆಯಿತೋ ಅದು ಮಾನಸಿಕವಾಗಿ ತಡ್ಕೊಳ್ಳೋಕ್ಕಾಗಲಿ ಈ ಥರ ಆಗಿದೆ. That is one thing. ಹೀಗಾಗಿ ನಮಗೆ ಎಂಟೈರ್ ಏನು ಫೊರೆನ್ಸಿಕ್.